ಈಗ ಅಧಿಕೃತವಾದಂತ ದಾಖಲೆಗಳನ್ನ ಅವರು ಪತ್ರಿಕಾ ಒಂದ್ ನಿಮಿಷ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಯಾರು? ಒಬ್ಬ ಶ್ಯಾಡೋ ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕರು, ಪ್ರಮಾಣ ವಚನವನ್ನು ತೆಗೆದುಕೊಂಡಂತ, ಪಾರ್ಲಿಮೆಂಟರಿ ಪ್ರಮಾಣ ವಚನವನ್ನು ತೆಗೆದುಕೊಂಡಂತ ಒಬ್ಬ ಶ್ಯಾಡೋ ಪ್ರೈಮ್ ಮಿನಿಸ್ಟರ್. ಅವರು ಕೇಳಿರುವಂತದ್ದು ಈ ರೀತಿಯ ಮತಕಳ್ಳತನ ಆಗಿದೆ, ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತ ಕೇಳಿರುವಂತದ್ದು, ಅದು ಸರಿಪಡಿಸಿ ಅಂತೇಳಿ ಕೇಳಿರುವಂತದ್ದು. ಅವರು ಮಾತ್ರ ಕೇಳಿರುವಂತಲ್ಲ. ಇವತ್ತು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಇವತ್ತು ಅರವತ್ತೈದು ಲಕ್ಷ ಏನು ಇವತ್ತು ಕಡಿತ ಮಾಡಿದಿರಿ ಮತ, ಅವರ ಪಟ್ಟಿ ಕೊಡಿ ಅಂತೇಳಿ ಕೇಳಿದೆ. ಆ ದೃಷ್ಟಿಯಲ್ಲಿ ಅಫಿಡವಿಟ್ ಕೊಡುವಂತ ಅವಶ್ಯಕತೆ ಏನು? ಇವತ್ತು ಚುನಾವಣಾ ಆಯೋಗ ಮಾಡಿರುವಂತ ತಪ್ಪನ್ನ ಇವತ್ತು ಸರಿಪಡಿಸಿಕೊಳ್ಳಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದನ್ನ ತನಿಖೆ ಮಾಡುವಂಥದ್ದು, ಅದು ಸರಿಪಡಿಸುವಂತ ಜವಾಬ್ದಾರ ಚುನಾವಣಾ ಆಯೋಗದ್ದು.
ಅರ್ಜಿ
ಎರಡ್ ಸಾವಿರದ ಹದಿನೆಂಟರ ನಂತರ ಯಾರ್ದು ಸರ್ಕಾರ ಇತ್ತಮ್ಮ?
ಅಲ್ಲ, ಯಾಕೆ ಈ ಈ ಸರ್ಕಾರಕ್ಕೆ
ಮೊನ್ನೆ ಇಪ್ಪತ್ತ್ ಮೂರರವರೆಗೆ ಯಾರ ಸರ್ಕಾರ ಇತ್ತು?
ಈಗ ನಿಮಗೆ
ಆವಾಗ ಆಗಿರುವಂತಹ ಅವಘಡಕ್ಕೆ
ಅಲ್ಲಲ್ಲ, ಆಗ ಕೊಟ್ಟ
ಆಗ ಆವಾಗಿರುವಂತಹ ಶಾಸಕರು ಯಾರು? ಆವಾಗಿರುವಂತಹ ಸರ್ಕಾರ ಯಾರು? ಆವಾಗಿರುವಂತಹ ಉಸ್ತುವಾರಿ ಸಚಿವರು ಯಾರು? ಈಗ ಅಂತದ್ದು ಏನಾದ್ರು ಇದ್ರೆ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಶಾಸಕರುಗಳಿದ್ದಾರೆ, ಅದರ ಬಗ್ಗೆ ಕ್ರಮ ಕೈಗೊಳ್ತಾರೆ.
ಅಲ್ಲ, ಕ್ರಮ ಕೈಗೊಳ್ತೀರಿ. ಯಾಕೆಂದ್ರೆ ಪ್ರತಿ ಸಲ ಅರ್ಜಿನ ಆಹ್ವಾನ ಮಾಡ್ತಾ ಇದ್ದಾರೆ, ಯಾರಿಗೆಲ್ಲ ಮನೆ ಮನೆಗಳಿಲ್ಲ ಅರ್ಜಿ ಕೊಡಿ.
ಹ್ಮ್
ಬರೀ ಅರ್ಜಿಗೆ ಮಾತ್ರ ಸೀಮಿತನಾ ಹೇಗೆ?
ಈಗ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗೆ ಅದು ಬರುದಿಲ್ಲ, ಒಂದು ತಿಂಗಳಲ್ಲಿ ನಿಂತು ಹೋಗ್ತದೆ, ಅದು ಆಗುವಂಥದ್ದಲ್ಲ, ಹೋಗುವಂಥದ್ದಲ್ಲ, ದಿವಾಳಿ ಆಗುವಂಥದ್ದು ಅನ್ನುವಂತ ಹೇಳ್ತಾರಲ್ಲ, ನೀವು ಬಿಡುಗಡೆ ಮಾಡಿಲ್ವಾ? ಕೊಟ್ಟಂತ ಮಾತು ಉಳಿಸಿಲ್ಲ. ಅದೇ ರೀತಿಯಲ್ಲಿ ನಮ್ಮ ಶಾಸಕರುಗಳು ಈಗ ಅಂಥದ್ದು ಏನಾದರೂ ಬಾಕಿ ಇದ್ರೆ ಅದರ ಬಗ್ಗೆ ಬಗ್ಗೆ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರು ತಗೊಳ್ತಾರೆ.
ಬಟ್ ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿದೆ ಅನ್ನೋದು ಸತ್ಯ ಸರ್. ಬಟ್ ಅದು ಸಮರ್ಪಕವಾಗಿ ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ.
ನಲವತ್ತೆರಡು ಸಾವಿರ ರೂಪಾಯಿ ಪ್ರತಿಯೊಂದು ಹೆಣ್ಣು ಮಕ್ಕಳ ಖಾತೆಗೆ ಬಂದಾಯಿತು. ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡಿರುವಂತಹ ಸ್ಟೇಟ್ಮೆಂಟ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವ ಮಾಡಿರುವಂತಹ ಸ್ಟೇಟ್ಮೆಂಟ್. ನಲವತ್ತೆರಡು ಸಾವಿರ ರೂಪಾಯಿ ಬಂದಾಯ್ತು.
ಅಲ್ಲ, ಬಟ್ ಈಗ ಸಾಕಷ್ಟು ತಿಂಗಳುಗಳಿಂದ ಗ್ಯಾಪ್ ಇದೆ, ಇಲ್ಲ.
ಅಲ್ಲ, ಅದು ಅದು ತಿಂಗಳು ತಿಂಗಳು ಅದು ಆಶಾಸನ ಅಲ್ಲ, ಅದು ಅದು ಕೆಲವು ಸಲ ತಡ ಆಗ್ತದೆ, ಕೆಲವು ಸಲ ಒಂದೇ ಬರ್ತದೆ, ಎರಡು ಮೂರು ತಿಂಗಳದ್ದು ಒಟ್ಟಿಗೆ ಹಾಕ್ತಾರೆ.
ಬಟ್ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿರೋಧ ಪಕ್ಷದಲ್ಲಿ ಈಗಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿರೋಧ ವ್ಯಕ್ತ ಆಗ್ತಾ ಇದೆ.
ಹೌದು.
ಸೊ ಯಾಕೆ ನೀವು ಅದನ್ನ ಟ್ಯಾಕಲ್ ಮಾಡುವಂತ ಕೆಲಸ?
ಈಗ ಈಗ ಇದರಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿ ರವಾನೆ ಮಾಡ್ತಾರಲ್ಲ, ಇದರಲ್ಲಿ ಏನಾದ್ರು ಕಮಿಷನ್ ಉಂಟಾ? ಏಕಾಏಕಿಯಾಗಿ ಏನಾದ್ರು ಭ್ರಷ್ಟಾಚಾರ ಆಗ್ತದ? ಏಕಾಏಕಿಯಾಗಿ ಪಾರದರ್ಶಕವಾಗಿ ಜನರ ಅಕೌಂಟಿಗೆ ಹೋಗ್ತದೆ.
ಅಲ್ಲ, ಬಿಟ್ಟಿ ಯೋಜನೆ ಅಂತೇಳಿ ಬಿಟ್ಟಿ ಯೋಜನೆ ಅಂತೇಳಿ ಬಿಟ್ಟಿ ಯೋಜನೆ ಅಂತೇಳಿ ವಿರೋಧ ಪಕ್ಷಗಳಿಂದ ಈಗಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿರೋಧ.
ಈಗ ಈಗ ಅವರ ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಬರೇ ರಸ್ತೆ ಮಾಡೋದು, ಬರೇ ಈಗ ಅಥವಾ ಸೇತುವೆ ಮಾಡೋದು, ಇದು ಮಾತ್ರ ಅಭಿವೃದ್ಧಿ ಅನ್ನುವಂಥ ರೀತಿಯಲ್ಲಿ ಇದೆ. ಇದು ಕೂಡ ಮಾನವ ಸಂಪನ್ಮೂಲತೆಯನ್ನು ಕೂಡ ಸನ್ನದ್ಧಗೊಳಿಸುವುದು ಕೂಡ ಒಂದು ರೀತಿಯ ಅಭಿವೃದ್ಧಿ ಅಲ್ವಾ? ಆ ರೀತಿಯಲ್ಲಿ ಇವತ್ತು ನಾವು ಪ್ರಥಮ ಬಾರಿಗೆ ಇಷ್ಟೊಂದು ಶಕ್ತಿ ಬಂದಿದೆ ಸರ್ಕಾರಕ್ಕೆ, ದಿವಾಳಿ ಆಗಿದೆ ಅಂತ ಹೇಳ್ತಾರೆ. ಮೊನ್ನೆ ಏಳನೇ ಏಳನೇ ವೇತನ ಇಪ್ಪತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ಸರ್ಕಾರ ಮಂಜೂರಾತಿ ಮಾಡಿ ಸರ್ಕಾರ ನೌಕರಿಗೆ ಕೊಡ್ತಲ್ಲ. ಆಶಾ ಕಾರ್ಯಕರ್ತರ ಸಂಭಾವನೆ ಜಾಸ್ತಿ ಮಾಡ್ತಲ್ಲ, ಅಂಗನವಾಡಿ ಕಾರ್ಯಕರ್ತರ ಸಂಭಾವನೆ ಜಾಸ್ತಿ ಮಾಡ್ತಲ್ಲ. ದಿವಾಳಿ ಆಗಿದ್ರೆ ಎಲ್ಲಿ ಮಾಡ್ಲಿಕ್ಕೆ ಆಗ್ತದೆ? ಅವರ ಸರ್ಕಾರ ಇರುವಂತಹ ಸಮಯದಲ್ಲಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಾಗ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಇದ್ದದ್ದು ಐವತ್ತು ಸಾವಿರ ಕೋಟಿ, ಮೂರರ ಲಕ್ಷ ಕೋಟಿ ರೂಪಾಯಿಯ ಆದೇಶವನ್ನು ಕೊಟ್ಟು ಕೆಲಸ ಪ್ರಾರಂಭ ಮಾಡಿದ್ದಾರೆ. ಯಾರು ಕೊಡಬೇಕು ದುಡ್ಡು? ಸಿದ್ದರಾಮಯ್ಯ ಸರ್ಕಾರ ಕೊಡ್ಬೇಕಲ್ಲ.
ಕೊಡಗಿನಲ್ಲಿ ಪ್ರಚಾರ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಗ್ಯಾರಂಟಿ
ಅದೇ ನಮ್ಮ ಸಮಿತಿ ಸುರಿಗೆ ಚುನಾವಣೆ ಅಂತ ಹೇಳಿದ್ರೆ ಒಂದು ಯುದ್ಧ. ಬರೇ ಸೇನಾಧಿಕಾರಿ ಇದ್ರೆ ಆಗುದಿಲ್ಲ, ಸೈನಿಕರು ಬೇಕು. ಆ ಸೈನಿಕರ ಪಡೆ ಕಟ್ಟುವಂತ ಕೆಲಸ ಕಾರ್ಯಕ್ಕೆ ನಾವು ಚಾಲನೆ ಕೊಡ್ತಾ ಇದ್ವಿ. ಮುಂದಿನ ಹಂತದಲ್ಲಿ ನಮ್ಮ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರು ಬಹಳಷ್ಟು ಸೀನಿಯರ್ ಇದ್ದಾರೆ, ಬಹಳಷ್ಟು ಅನುಭವ ಇದ್ದಂತರಿದ್ದಾರೆ, ಅವರು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ.
ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಬಟ್ ನಿಮ್ಮ ಪಕ್ಷದ ಸಿದ್ಧಾಂತ ಯಾವುದು ಅಂತ ಹೇಳಿ ಸಾಮಾನ್ಯ ಜನರಿಗೆ ಈಗಲೂ ಕೂಡ ಗೊಂದಲ ಇದೆ ಅಂತಂತಂದ್ರೆ, ಯಾಕೆ ಅಂತಂತಂದ್ರೆ ಡಿ ಕೆ she ಅವರು ಸದನದೊಳಗಡೆ ನಿಂತ್ಕೊಂಡು ಆರ್ ಎಸ್ ಎಸ್ ನ ಗೀತೆಯನ್ನ, ಶ್ಲೋಕವನ್ನ ಹೇಳಿದ್ರು.
ಕರೆಕ್ಟ್.
ಮತ್ತೊಂದ್ ಕಡೆ ನಿಮ್ಮದೇ ಪಕ್ಷದ ಸಾಕಷ್ಟು ಲೀಡರ್ಗಳು ಅದನ್ನ ವಿರೋಧ ಮಾಡಿದ್ರು. ಸೊ ಸಹಜವಾಗಿನೇ ಬೇರೆ ಜನಸಾಮಾನ್ಯರಿಗೆ ಹಾಗಾದ್ರೆ ಕಾಂಗ್ರೆಸ್ಸಿನ ಸಿದ್ಧಾಂತ ಯಾವುದು ಅನ್ನೋ ಪ್ರಶ್ನೆ ಮೂಡುತ್ತೆ.
ಹಿಂದೂ ಧರ್ಮ ಅಂತ ಹೇಳಿದ್ರೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೇವೆ ನಾವು. ಸರ್ವ ಜನರು ಕೂಡ ಸುಖವಾಗಿರ್ಬೇಕು ಅಂತ ಹೇಳಿ. ಎಂತ ಇದು ವೈಶ್
ವಸುದೈವ ಕುಟುಂಬ.
ವಸುದೈವ ಕುಟುಂಬ ನಮ್ಮ ಶ್ಲೋಕ, ಹಿಂದೂ ಧರ್ಮದ ಶ್ಲೋಕ. ಅದರಲ್ಲಿ ಇವತ್ತು ಎಲ್ಲರೂ ಕೂಡ ಸುಖವಾಗಿ ಇರಬೇಕು ಅನ್ನೋದಂತ ಅರ್ಥದ ಮೇಲೆ ಮಾತಾ ಮಾತಾಡಿದ್ದಾರೆ. ಅದರಲ್ಲಿ ತಪ್ಪೇನಿದೆ?
ಮತ್ತೆ ನಿಮ್ಮ ಪಕ್ಷದಲ್ಲಿ ವಿರೋಧ ಮಾಡ್ತಾರೆ ಇದನ್ನ?
ಯಾರು ವಿರೋಧ ಮಾಡ್ತಾರೆ?
ನಿಮ್ಮಲ್ಲೇ ಮಾಡಿದ್ದು
ಎಲ್ಲೆಲ್ಲ ಸಣ್ಣ ಸಣ್ಣ ಜಿಜ್ಞಾಸೆಗಳಿರ್ತದೆ. ಐದು ಬೆರಳು ಸರಿ ಉಂಟಮ್ಮ, ಐದು ಬೆರಳು ಸೇರ್ಬೇಕಲ್ಲ ಕೈ ಅಂತೇಳಿ ಆಗ್ಬೇಕಿದ್ರೆ.
ಪಕ್ಷದಲ್ಲೂ ಹಾಗೆ ಅಂತ ಇತ್ತು.
ಹ ಎಲ್ಲ ಅಭಿಪ್ರಾಯ ಅಭಿಪ್ರಾಯ ಭಿನ್ನತೆಗಳು ಇರ್ಬೋದು. ಅಭಿಪ್ರಾಯವನ್ನು ರೂಢಿಗೊಳಿಸ್ಕೊಂಡು ಮಾಡಬೇಕು. ಎಲ್ಲ ಸರಿ ಉಂಟಾ? ಎಲ್ಲ ನಮ್ಮ ವಿರೋಧ ಪಕ್ಷದಲ್ಲಿ ಎಲ್ಲ ಸರಿ ಇದೆನಾ?
ಯೂತ್ ಡಿಜಿಟಲ್ ಅಂತೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾದ ಬಗ್ಗೆ ತಿಳುವಳಿಕೆ ಇದ್ದಂತ ಎಷ್ಟೋ ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಎಷ್ಟೋ ಜನ ಯೂತ್ ಪೋಸ್ಟ್ ಮಾಡಿ ಹಾಕ್ತಾರೆ, ಅವರಿಗೆ ರೆಕಗ್ನಿಷನ್ನೇ ಇಲ್ಲ. ಅಂತ ಯುವಕರನ್ನು ಹುಡುಕಿ ನಾವು ಡಿಜಿಟಲ್ ಯೂತ್ ಅಂತ ಮಾಡ್ಕೊಳ್ತೇವೆ. ನಮಗೆ ನೇರವಾಗಿ ಇವತ್ತು ಬೂತ್ ಮಟ್ಟದವರೆಗೆ ಮುಟ್ಟಬೇಕಾಗಿದ್ರೆ ಆ ಕನೆಕ್ಟಿವಿಟಿ ಬೇಕು. ಆ ದೃಷ್ಟಿಯಿಂದ ಅಂತವರನ್ನು ಹುಡುಕಿ ನಮ್ಮ ಕಮಿಟಿಯಲ್ಲಿ ಸೇರಿಸಿಕೊಳ್ತೇವೆ, ಅವರಿಗೆ ತರಬೇತಿ ಕೊಡ್ತೇವೆ. ನಮ್ಮ ಯೋಜನೆ ಒಂದು ಲಕ್ಷ ಕಾರ್ಯಕರ್ತರನ್ನ ಕರ್ನಾಟಕ ರಾಜ್ಯದಲ್ಲಿ ಐವತ್ತೆಂಟು ಸಾವಿರ ಬೂತ್ ಇದೆ, ಐವತ್ತೊಂಬತ್ತು ಸಾವಿರ ಬೂತ್ ಇದೆ. ಐವತ್ತೊಂಬತ್ತು ಸಾವಿರ ಬೂತ್ ಅಂತ ಹೇಳಿದ್ರೆ ಮಿನಿಮಮ್ ಒಂದು ಲಕ್ಷ ಕಾರ್ಯಕರ್ತರನ್ನ ನಾವು ನಮ್ಮ ಸಂಘಟನೆಯಲ್ಲಿ ಪ್ರಚಾರ ಸಮಿತಿಯಲ್ಲಿ ಜೋಡಣೆ ಮಾಡಿಕೊಳ್ಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ.
ಕೇಂದ್ರ ಚುನಾವಣಾ ಆಯುಕ್ತರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಅವರು ಹೇಳ್ತಾರೆ, ರಾಹುಲ್ ಗಾಂಧಿಯವರು ಮತ್ತೆ ಹೇಳಬೇಕು, ನಾವು ಇಲ್ಲಿ ತಪ್ಪು ಮಾಡಿಲ್ಲ, ಎಲ್ಲವೂ ಕೂಡ ನಿಮಗೆ ಬಹಿರಂಗಪಡಿಸಿದ್ದೇವೆ, ಯಾವುದು ಕೂಡ ಮತಗಳ್ಳತನ ಆಗ್ಲಿಲ್ಲ, ಕ್ಷಮೆಯನ್ನ ಕೇಳಬೇಕು ಅಂತ ಇಲ್ಲಿ ಹೇಳುದು.
ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ನಾವು ಓದಿದ್ದೇವೆ, ಒಂಬೈನೂರ ನಲವತ್ತೇಳು ಓಟು ಒಂದು ಮನೆಯ ನಂಬರ್ದಲ್ಲಿ ಇದೆ ಅಂತೇಳಿ, ಅದು ಕೂಡ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿಯವ್ರದ್ದು ಇದೆ ಅಂತೇಳಿ. ಹಾಗಿದ್ರೆ ತಪ್ಪು ಮಾಡಿಲ್ಲ ಅನ್ನೋದ್ರ ಬಗ್ಗೆ ಏನು ಇಂಥ ಅನೆ ಎಷ್ಟು ಬೇಕು, ಎಷ್ಟು ಇಂಥ ಇಂಥ ಎಷ್ಟು ಅರವತ್ತೈದು ಲಕ್ಷ ಓಟು ಇವತ್ತು ತೆಗೆದುಹಾಕಿರೋದ್ರ ಬಗ್ಗೆ ಮೊನ್ನೆ ಪಾರ್ಲಿಮೆಂಟ್ಗೆ ಚುನಾವಣೆಗೆ ಓಟ್ ಹಾಕಿದ್ದಾರೆ ಅವರು. ಈಗ ತೆಗೆದುಹಾಕುವಂತ ಉದ್ದೇಶ ಏನು? ಪಾರ್ಲಿಮೆಂಟ್ ಚುನಾವಣೆಗೆ ಓಟ್ ಹಾಕಿದಂತವರನ್ನು ಈಗ ತೆಗೆದುಹಾಕುವಂತ ಉದ್ದೇಶ ಏನು? ನಾನು ಮೊದಲೇ ಹೇಳಿದೆ, ಅವ್ರು ಅವ್ರು ಕೇಳಿದಾಗ ಹೇಳಿದೆ, ರಾಹುಲ್ ಗಾಂಧಿ ಅಂತ ಹೇಳಿದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್, ವಿರೋಧ ಪಕ್ಷದ ನಾಯಕರು. ಸಾಂವಿಧಾನಿಕ ಬದ್ಧವಾದಂತ
ಏನ್ ಹೇಳಿದ್ರೆ ಆಲ್ರೆಡಿ ಬಿಹಾರದಲ್ಲಿ ಇಪ್ಪತ್ತ ಐದು ಲಕ್ಷ ಓಟು ಹೇಳುವಂತದನ್ನ ಎರಡು ಮೂರು ದಿವಸದಲ್ಲಿ ಚುನಾವಣಾ ಆಯೋಗ ಯಾವುದೆಲ್ಲ ತೆಗೆದು ಹಾಕಿದ್ದೇನೆ ಅದರ ವಿವರಗಳನ್ನ ಕೊಡಿ ಅಂತ ಹೇಳಿ ಕೇಳಿತು ಸುಪ್ರೀಂ ಕೋರ್ಟ್, ಕೊಟ್ಟಿದೆ. ಹಾಗಿರ್ಬೇಕಾದ್ರೆ ಇವ್ರು ಕೊಡೋ ಜವಾಬ್ದಾರಿ ಇಲ್ವಾ ಅಂತ ರಾಹುಲ್ ಗಾಂಧಿ ಅವರಿಗೆ?
ಸಾಂವಿಧ ಸಂವಿಧಾನಬದ್ಧವಾಗಿ ಇರುವಂತ ಒಂದು ವ್ಯವಸ್ಥೆ ಸಂವಿಧಾನಬದ್ಧವಾಗಿ ಕೆಲಸ ಮಾಡಬೇಕೋ ಬೇಡ?
ಅಲ್ಲ, ಮಾಡ್ಬೇಕು.
ಓಟು ಮತದಾನ ಮಾಡುವಂತ ಹಕ್ಕು ಕೆಲವು ವಿದೇಶಗಳಲ್ಲಿ ಇನ್ನೂ ಕೂಡ ಕೆಲವರಿಗೆ ಮಾತ್ರ ಮತದಾನ ಇದೆ. ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮಂಡನೆ ಮಾಡಿದ ನಂತರ ಪ್ರತಿಯೊಬ್ಬರಿಗೂ ಕೂಡ ಓಟಿನ ಹಕ್ಕು ಬರುವಂತ ಅವಕಾಶ ಆಯಿತು. ಆ ಓಟಿನ ಹಕ್ಕು ಅಂತ ಹೇಳಿದ್ರೆ ಸರ್ವಸ್ವ ಅದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಓಟಿನ ಹಕ್ಕು ಸರ್ವಸ್ವ. ಆ ಓಟಿನ ಹಕ್ಕಿಲ್ಲದಿದ್ರೆ ಯಾರು ಯಾರನ್ನು ಕೇಳಲಿಕ್ಕೆ ಸಾಧ್ಯ? ಹಾಗಾಗಿ ಅದನ್ನು ಕಿತ್ತು ಹಾಕುವಂತ ಕೆಲಸ ಕಾರ್ಯ ಮಾಡ್ತದೆ ಅಂತ ಹೇಳಿದ್ರೆ ಈಗ ಚುನಾವಣಾ ಆಯೋಗ ಏನೋ ಸಬ್ಮಿಟ್ ಮಾಡಿರ್ಬೋದು, ಮಾಡಿದ್ರೆ ಅದು ಅಂತಿಮನ? ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಡ್ತಾ ಅದ್ರ ಮೇಲೆ ಅದನ್ನು ವಿಮರ್ಶೆ ಮಾಡ್ಲಿಕ್ಕಿಲ್ವಾ ಕೋರ್ಟು?
ಸರ್, ಈಗ ನಿಲುವೇ ಇಲ್ಲ.
ಧರ್ಮಸ್ಥಳದಲ್ಲಿ ಒಬ್ಬ ಅನಾಮಿಕ ಅವರು ಕೋರ್ಟ್ಗೆ ಹೋಗಿ ಕೋರ್ಟಿನ ಆದೇಶವನ್ನು ಪಡ್ಕೊಂಡು ರಾಜ್ಯ ಸರ್ಕಾರಕ್ಕೆ ಕೋರ್ಟ್ ಆದೇಶವನ್ನು ಮಾಡಿದೆ, ತನಿಖೆ ಮಾಡಬೇಕು ಅಂತ. ಮಾನ್ಯ ಮುಖ್ಯಮಂತ್ರಿಗಳು ಆ ತನಿಖೆ ಇವತ್ತು ಪರಿಣಾಮಕಾರಿ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಸ್ ಐ ಟಿ ತನಿಖೆಯನ್ನು ಮಾಡಿದ್ದಾರೆ. ಅದು ಕೂಡ ಬಹಳಷ್ಟು ನಿಷ್ಠಾವಂತ ಅಧಿಕಾರಿಗಳನ್ನು ಜೋಡಣೆ ಮಾಡಿಕೊಂಡು ಎಸ್ ಐ ಟಿ ಇವತ್ತು ತನಿಖೆಗೆ ಆದೇಶವನ್ನು ಮಾಡಿದ್ದಾರೆ. ಎಸ್ ಐ ಟಿ ಇವತ್ತು ರಚನೆ ಆಗಿದೆ. ಮೊನ್ನೆ ಅಸೆಂಬ್ಲಿಯಲ್ಲಿ ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಇದು ಅಂತಿಮ ರಿಪೋರ್ಟ್ ಈಗ ನಾವು ಕೊಡ್ಲಿಕ್ಕೆ ಬರುವುದಿಲ್ಲ, ಮುಂದಕ್ಕೆ ನಾವು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ನಂತರ ಅಂತಿಮ ರಿಪೋರ್ಟ್ ಅನ್ನು ಕೊಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಎಸ್ ಐ ಟಿ ಇವತ್ತು ತನಿಖೆ ಮಾಡ್ತಾ ಇದೆ. ಎಸ್ ಐ ಟಿ ತನಿಖೆ ಆಗ್ತಾ ಇರುವಂತ ಸಮಯದಲ್ಲಿ ಹದಿಮೂರು ಹೊಂಡವನ್ನ ತೆಗೆಯುವಂತ ಸಮಯದಲ್ಲಿ ಯಾಕೆ ಬಿಜೆಪಿಯವರು ಮಾತಾಡಿಲ್ಲ? ಯಾಕೆ ಇವತ್ತು ಬಿಜೆಪಿಯವರು ಸ್ವಾಗತ ಮಾಡಿದ್ರು ಎಸ್ ಐ ಟಿ ತನಿಖೆಯನ್ನ? ವೀರೇಂದ್ರ ಹೆಗ್ಡೆ ಅವರು ಸ್ವಾಗತ ಮಾಡಿದ್ರು ಎಸ್ ಐ ಟಿ ತನಿಖೆಯನ್ನ. ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂಥವ್ರು ಯಾವ ಪಕ್ಷದವರು? ಅವರು ಸಂಘ ಪರಿವಾರದವರು. ಅದೇ ರೀತಿಯಲ್ಲಿ ಮಟ್ಟಣ್ಣವರ್ ಅನ್ನುವಂಥವ ಯಾವ ಪಕ್ಷದ ಪದಾಧಿಕಾರಿ? ಇವತ್ತಿಗೂ ಕೂಡ ಅವನನ್ನು ಪಕ್ಷದಿಂದ ತೆಗೆದಿಲ್ಲ. ಅವನು ಯಾವ ಪಕ್ಷದವ? ಇವತ್ತು ಅದೇ ರೀತಿಯಲ್ಲಿ ಸಣ್ಣ ಪುಟ್ಟ ವಿಚಾರಗಳು, ಧಾರ್ಮಿಕ ಭಾವನೆಗಳ ಬಗ್ಗೆ ಇದಾದಾಗ ಪ್ರಭಾಕರ ಭಟ್ರು ಯಾವತ್ತೂ ಕೂಡ ಪ್ರತಿಯೊಂದು ಕಡೆಯಲ್ಲಿ ಕೂಡ ಇವತ್ತು ಅವರು ಪ್ರತ್ಯಕ್ಷರಾಗ್ತಾ ಇದ್ರು. ಆದ್ರೆ ಈ ವಿಚಾರದಲ್ಲಿ ಅವರು ಯಾಕೆ ಪ್ರತ್ಯಕ್ಷರಾಗ್ತಾ ಇಲ್ಲ? ಅವರು ಯಾರ ಕಡೆಯಲ್ಲಿದ್ದಾರೆ? ಅಥವಾ ಇವತ್ತು ಬಿ ಎಲ್ ಸಂತೋಷ್ನವರು ಮೊನ್ನೆ ಹದಿಮೂರು ಹೊಂಡ ಎಲ್ಲ ಇದ ತನಿಖೆ ಆದ ನಂತರ ಬಿ ಎಲ್ ಸಂತೋಷ್ನವರು ಇವತ್ತು ಧರ್ಮಸ್ಥಳದ ಪಾವಿತ್ರ್ಯತೆ ಉಳಿಸಿ ಅನ್ನುವಂಥ ರೀತಿಯಲ್ಲಿ ಕರೆ ಕೊಟ್ಟು ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ಹಾಗಿದ್ರೆ ಇದು ಪ್ರಭಾಕರ ಭಟ್ರದ್ದು ಮತ್ತು ಬಿ ಎಲ್ ಸಂತೋಷ್ ರವರ ಹೋರಾಟನ? ಪ್ರಭಾಕರ ಭಟ್ರು ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಕೂಡ ನಡೀತಾ ಉಂಟು. ಪ್ರಭಾಕರ ಭಟ್ರು ಯಡಿಯೂರಪ್ಪನ ಪರ, ಬಿ ಎಲ್ ಸಂತೋಷ್ ರವರು ಯಡಿಯೂರಪ್ಪನವರಿಗೆ ವಿರುದ್ಧ, ಈ ರೀತಿ ಪ್ರಕ್ರಿಯೆಗಳು ನಡೀತಾ ಉಂಟಲ್ಲ.
ಇದೇ ಇವರೇ ಇದ್ರಲ್ಲ, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರಲ್ಲ, ಗೃಹ ಸಚಿವರಾಗಿ ಇವರು ಅಶೋಕರ ಆರ್ ಅಶೋಕರ್ ಇದ್ರಲ್ಲ, ಸೌಜನ್ಯ ಕೊಲೆ ಆದಂತ ಮರುದಿವಸ ಇದೇ ಯಡಿಯೂರಪ್ಪನವರು, ಈಶ್ವರಪ್ಪನವರು, ಅದೇ ಶೋಭಾ ಕರಂದ್ಲಾಜೆ ಅವರು, ಸದಾನಂದ ಗೌಡರು, ಆರ್ ಅಶೋಕರವರು ಹೋಗಿದ್ರಲ್ಲ, ಎರಡೆರಡು ಗಂಟೆ ಕಾದ್ರಲ್ಲ ಅಲ್ಲಿ ಫಿನರಲ್ ಮಾಡ್ಲಿಕ್ಕೆ, ಇವ್ರು ಬರ್ತಾರೆ ಅಂತೇಳಿ. ಇವ್ರು ಹೋಗ್ಲೇ ಇಲ್ಲಲ್ಲ.
ಅಂದ್ರೆ ಅವರ ಪಕ್ಷದ ಒಳಗಡೆನ ಗೊಂದಲಕ್ಕೆ ಈ ರೀತಿ ಆಗ್ತಿದೆ.
ಅವರ ಪಕ್ಷದ ಗೊಂದಲನೇ ಮತ್ತೆಂತದ್ದು.
ಬಟ್ ನಿಮ್ ಪಕ್ಷ ಸ್ಟ್ಯಾಂಡ್ ಏನು ಸರ್?
ನಮ್ಮ ಪಕ್ಷ ಇದು ಎಸ್ ಐ ಟಿ ಮಾಡಿರುವಂತದ್ದು, ತನಿ ಸತ್ಯಾಂಶ ಹೊರಗಡೆ ಬರಬೇಕು.
ಬಟ್ ನಿಮ್ಮ ಉಪಮುಖ್ಯಮಂತ್ರಿಯವರೇ ಹೇಳ್ತಾರೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಷಡ್ಯಂತ್ರ ನಡೀತಾ ಇದೆ.
ಅಲ್ಲ, ನನ್ಗೆ ಗೊತ್ತಿಲ್ಲ ಅದು ಯಾವ ಅರ್ಥದ ಮೇಲೆ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಈಗ ಹೇಳಿದ್ರಲ್ಲ ಒಂದು, ನಾನು ಹೇಳಿದಲ್ಲ ಸರ್ವೇ ಜನ ಸುಖಿನೋ ಭವಂತು, ಅದೇ ರೀತಿ ಒಂದೊಂದು ತುಣುಕುಗಳನ್ನು ಮಾತ್ರ ಆಯ್ಕೆ ಮಾಡ್ತೀರಿ, ಈಗ ಸಂಪೂರ್ಣವಾಗಿ ಬಿತ್ತರಿಸುವಂತ ಕೆಲಸ ಕಾರ್ಯ ಆಗ್ತಾ ಇಲ್ಲ. ರಾಜಣ್ಣ ಅವರನ್ನ ನಾನು ಬಹಳ ವರ್ಷದಿಂದ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ನಾನು ನೋಡಿದ್ದೇನೆ. ಅವರು ಒಂದು ಸಿದ್ಧಾಂತದ ಮೇಲೆ ಮುಂದೆ ಬಂದಂತ ಒಬ್ಬ ವ್ಯಕ್ತಿ. ಹಾಗಾಗಿ ರಾಜಣ್ಣನವರು ಈಗ ಮೊನ್ನೆ ಆ ಘಟನೆ ಆಗಿದೆ. ರಾಜಣ್ಣನವರು ಯಾವುದೇ ರೀತಿಯಲ್ಲಿ ಕೂಡ ಅವರ ವೈಯಕ್ತಿಕವಾಗಿ ಅಳವಡಿಸಿಕೊಂಡಂತ ಸಿದ್ಧಾಂತವನ್ನು ಬಿಟ್ಟು ಬೇರೆ ಸಿದ್ಧಾಂತಕ್ಕೆ ಕೈ ಹಾಕುವಂತ ವ್ಯಕ್ತಿ ಅಲ್ಲ ಅನ್ನುವಂಥ ರೀತಿಯಲ್ಲಿ ನನಗೆ ವಿಶ್ವಾಸ ಇದೆ.
ಸರಿ, ಸಿದ್ಧಾಂತದ ಬಗ್ಗೆನೇ ಗೊಂದಲ ಸರ್ ನಿಮಗೆ.
ಏನು ಗೊಂದಲ ಏನಿಲ್ಲ.
ಯಾವ ಸಿದ್ಧಾಂತ?
ನಮ್ಮ ಸಿದ್ಧಾಂತ, ಈ ದೇಶದ ಸಂವಿಧಾನವೇ ಕಾಂಗ್ರೆಸ್ ಪಕ್ಷ ಸಿದ್ಧಾಂತ. ಮೊನ್ನೆ ಹೇಳ್ತಾರೆ ಸಮಾಜವನ್ನು ತೆಗೆದು ಹಾಕಬೇಕು, ಜಾತ್ಯತೀತತೆಯನ್ನು ತೆಗೆದು ಹಾಕಬೇಕು ಅಂತೇಳಿ. ಇಡೀ ಸಂವಿಧಾನದ ತಿರುಳಿರುವಂತದ್ದೇ ಸಮಾಜವಾದ ಮತ್ತು ಜಾತ್ಯತೀತತೆ. ಸಮಾಜವಾದ ಅಂದ್ರೆ ಏನು? ಒಬ್ಬ ಕಟ್ಟ ಕಡೆಯ ಬಡವನಿಗೆ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿ ಅವನು ಸ್ವಾಭಿಮಾನದ ಬದುಕುವುದೇ ಸಮಾಜವಾದ. ಜಾತ್ಯತೀತತೆ ಅಂದ್ರೆ ಏನು? ನೂರ ನಲವತ್ತು ಕೋಟಿ ಜನ ನಾವೇ ನಮಗೆ ನಮ್ಮ ಸಂವಿಧಾನವನ್ನು ಅರ್ಪಣೆ ಮಾಡಿಕೊಂಡಿದ್ದೇವೆ. ಈ ನೂರ ನಲವತ್ತು ಕೋಟಿಯಲ್ಲಿ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ವಿಭಿನ್ನ ಸಂಸ್ಕೃತಿಯ ಜನರೆಲ್ಲರೂ ಕೂಡ ನಾವಿದ್ದೇವೆ.